ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2013 ಮಾಡಲದು ಒಂದು Maruthi suzuki ಅವ್ರದ್ದು ರಿಟ್ಜ್ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡ್ಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಆದಷ್ಟು ವಿಡಿಯೋನ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
Maruti Suzuki Ritz.
ಹಾಂ ಹಾಂ ಹೇಳಿ.
ಯಾವ್ದು ಮಾಡಲ್ ಸರ್ ಅದು?
13 ಫೆಬ್ರವರಿ.
ಓಕೆ, ಯಾವ್ದು ಪೆಟ್ರೋಲ ಡೀಸೆಲ್ಲ ಸರ್?
ಪೆಟ್ರೋಲ್ ಗಾಡಿ.
ಓಕೆ, 13 ಮಾಡಲಿ. ಓನರ್ ಎಷ್ಟಾಗಿದೆ ಸರ್?
ನಾವು ಸೆಕೆಂಡು.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ 1.8 ಓಡಿದೆ.
1,08,000.
ಹಾಂ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲೇ ಮುಟ್ಟಿದೆ ಸರ್?
ಹೇಳಿ.
ಡಾಕ್ಯುಮೆಂಟ್ಸು ರನ್ನಿಂಗ್ ಎಲ್ಲೇ ತನಕ ಇದೆ?
ಡಾಕ್ಯುಮೆಂಟ್ಸು 26ರವರೆಗೂ, 26 ಕಡೆ 27ರವರೆಗೂ ಇದೆ.
FC?
ಹಾಂ.
ಇನ್ಸೂರೆನ್ಸು?
ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ.
ಓಕೆ, ಈ ತೊಗೊಳ್ಳೋದು ಏನು ಕಟ್ಕೊಡ್ತಾರೆ ಏನು ಅವರು ಕಟ್ಕೊಬೇಕಾ?
ಇಲ್ಲ, ತಗಂದ್ರೆ ಕಟ್ಕೋಬೇಕು.
ಓಕೆ, ಟೈರೆಲ್ಲ ಪರ್ಸೆಂಟೇಜ್ ಎಷ್ಟಿರ್ಬೋದು ಸರ್?
ಹ್ಞೂ. ಟೈರ್ ಒಂದು 70% ಚೆನ್ನಾಗಿದ್ದಾವೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ, ರೀಪೇಂಟ್ ಆಗಿದೆಯಾ?
ಇಲ್ಲ ಇಲ್ಲ, ಒರಿಜಿನಲ್ ಪೇಂಟಲ್ಲೇ ಇದೆ.
ಓಕೆ, ಏನಾದರೂ ಟಚಪ್ ಆಗಿದಾವಾ?
ಏನು ಟಚಪ್ ಇಲ್ಲ. ಅಂದರೆ ಟಚಪ್ ಅಂತಂದರೆ ನಮ್ಮಲ್ಲೊಂದು ಪೊಮೋರಿಯನ್ ನಾಯಿ ಸಾಕಿದ್ವಿ.
ಹಾಂ.
ಅದು ಗಾಡಿ ಹತ್ಬೇಕಾದ್ರೆ ಮಾಡ್ಬೇಕಾರೆಲ್ಲ ಒಂಚೂರು ಸಿಂಪಲಾಗಿ ಅದು ಕಾಣಿಸಲ್ಲ.
ಹ್ಞೂ ಹ್ಞೂ
ಅಬ್ಸರ್ವ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಅಷ್ಟೇ. ಒಂದೇ ಅದು ಡೋರ್ ಹತ್ರ ರೈಟ್ ಸೈಡ್, ಹಾಂ, ಒಂದೇ ಒಂಚೂರು ಕೆರ್ದಂಗೆ ಆಗಿದೆ ಅಷ್ಟೇ.
ಹ್ಞೂ ಹ್ಞೂ ಸ್ಕ್ರಾಚಸ್ ಆಗಿದಾವೆ. ಹ್ಞೂ.
ಅದನ್ನೇನು ನಾವು ಮಾಡ್ಸೋಕೆ ಹೋಗಿಲ್ಲ.
ಓಕೆ, ಒಳಗಡೆ AC, power steering, power window ಎಲ್ಲ ಚೆನ್ನಾಗಿದಾವಾ?
ಹ್ಞೂ. ಹಾಂ, ಎಲ್ಲ ಚೆನ್ನಾಗಿದೆ.
ಓಕೆ, ಇಂಜಿನ್ ಕೆಲಸ ಏನಿಲ್ಲ ಸರ್?
ಏನಿಲ್ಲ.
ಓಕೆ, ಈಗ ರನ್ನಿಂಗ್ ಕಂಡೀಷನ್ ಆಗಿದೆಯಾ?
ಹಾಂ, ರನ್ನಿಂಗ್ ಕಂಡೀಷನಲ್ಲಿದೆ.
ಓಕೆ, ಏನು ಮೈಲೇಜ್ ಬರುತ್ತೆ ಸರ್ ಗಾಡಿ?
ಗಾಡಿ ನಾವು ಅದು ಚೆಕ್ ಮಾಡಿಲ್ಲ ಸರ್. ನಾವು ತಗೊಂಡು ಈಗ 1.5 ತಿಂಗಳಾಯ್ತು ಅಷ್ಟೇ ನಾವು ತಗೊಂಡು.
ಹಾಂ.
ಹಾಗಾಗಿ ಅದನ್ನು ಅಬ್ಸರ್ವ್ ಮಾಡಿಲ್ಲ ನಾವು, ಜಾಸ್ತಿ ಗಾಡಿನೇ ತೆಗಿತಾ ಇಲ್ಲ.
ಓಕೆ, ನಿಮ್ಮ ಹೆಸ್ರಿಗೆ ಆಗಿದೆಯಲ್ಲ ಗಾಡಿ ಹೆಸ್ರಿಗೆ?
ಹಾಂ, ನನ್ನ ಹೆಸ್ರಿಗೆ ಆಗಿದೆ.
ಓಕೆ, RC card ಎಲ್ಲ ನಿಮ್ಮ ಕಡೆ ಇದಾವಾ?
ಹಾಂ, ನಮ್ಮ ತಲೆ ಇದೆ.
ಓಕೆ, ಇವಾಗ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಗಾಡಿ ಇರೋದು ಹಾಸನ ಡಿಸ್ಟಿಕ್ಕು, ಆಲೂರು ತಾಲೂಕು, ಪಾಳ್ಯದ ಹತ್ರ ಮಲ್ಲೇನಹಳ್ಳಿ ಅಂತ.
ಹಾಂ. ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, 3.5 ಹೇಳ್ತಾ ಇದ್ದೀವಿ.
ಹಾಂ.
ನಿಮ್ಮ ಕಡೆಯಿಂದ ಬಂದರೆ ಒಂದು 20, 25 ಬಿಟ್ಕೊಡೋಣ ಬೇಕಾದ್ರೆ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೇನೆ.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.